ತಿಮ್ಮ ಮೊಬೈಲ್ ಮತ್ತಿತ್ತ ನೀನು ಡಬಲ್ ತಿಂಗಿನ ಮೊಬೈಲ್ ಆವಾ ಆವಾ ಯಾ ತಿಕ್ಕ ಬರುದಿಲ್ಲವೇ ನಿನ್ನ ಹೇತ ಜಲ್ಬಾಕಿ ಏ ಹೇತ ಅಲ್ಲ ಅದ ಆ ಮತ್ತೇನು ನಮ್ಮ ಬಾಯಾಗ ಹಿಂಗ ಆ ತಿಂಗ ಬರುಕ ಅದ ಅದಾಕ ತುಬೋದು ಹೇಸಿ ಜನ್ಮ ಅವನ್ ತುಂಬಂದ ಏನ್ ಮಾತೀ ಬೇಕಾರಿ ಅವ ನಮ್ಮ ಮನ್ಯಾಗ ದಿತ್ತಕದನ ಅವ ಅನ್ನ ಪ್ರೀತಿ ಮಾದಿ ಮದಿವ್ಯಾಗ ನಿನ್ನ ತುಕದಾಗ ತುರಕ್ತ ನಿನ್ ಎಲ್ಲಿ ಚುರತಿ ತುಕದಾಗ ಸುಖದಾಗ ಚಲ ಚರತೇ ಪಸತ್ತ ಅವ ಅವ ಏನ್ ತುರಕ್ತಾನತ ಆ ಏನ್ ತೋರ ತುಪ್ಪದಾಗ ಸುರತ ಅಂತ ಓ ಏನೋ ತೋರಿತನ ಅನ್ನಕತ್ತಿದ ಆ ಪಿಚ್ಚರಿ ನೀನ್ ಬದ್ನಿಕ ತೋರ್ಸರಿ ಬದ್ನೇಕಾಯ್ ತೋರ್ಸಂಗಿಲ್ಲವನ್ನ ಅವ ಏನ ತೋರಿಸ್ತಾನ ಪಿತ್ತರ ಕಣ್ಣವಕ್ಕ ಅವ್ನ ಇನ್ನೂ ನೋಡಿದಂದ್ರ ಭಯಂಕರ ಐತೆ ಅವ್ನ್ ಪಿತ್ತರ ನನ್ನ ತೋತಿ ಬಾ ಬಾರಿ ಪಿತ್ತರ ಯಾವುದೇ ತೋತಿ ಏರಿ ರೀ ಕಥದ ಇದ್ದಿ

ಬುದ್ಧಿ ಓ ಇದು ರೊಕ್ಕ ರೂಪಾಯಿ ಹಣ ಸಾಕೋದು ರೂಪಾಯಿ ಹಣ ಎಲ್ಲ ಕುಂತು ಚೆನ್ನಾಗ್ ತಿನ್ನಕ್ಕ ದನದಂತ ದನ ಹರಗೇಡಿ ಮೇತದ ನಿನಗೆ ಭಗವಂತ ಅಳಗಂತಮ್ಮ ಎರಡು ರೊಟ್ಟಿ ಕೊಟ್ಟನ ನಾಲ್ಕು ರೊಟ್ಟಿ ಕಟ್ಕೊಂಡ್ ಕಸಕ್ಕೆ ಹೋಗಿ ಬಾಳೆ ಮಾಡ್ಬೇಕು ಇದು ಬಿಟ್ಟು ಹಣ ರೂಪಾಯಿ ಏ ನಿಮ್ಮ ಬಡ್ರ ಮಕ್ಕಳ ಲಗ್ನಾಗ್ರ ಕಾಲ್ ಕಾಲಕ್ ಮಳಿ ಬೆಳಿಯಾಕೋ ಗೌಂಡಿರ್ಕಾಯಿ ಸಿಮೆಂಟ್ ಕೊಟ್ರ ನಿಮ್ಮ ಆರಾಮ ಜ್ವಾಲ್ ಇಡ್ತಾರ ಅವ್ರು ಅದು ಇದು ಬಿಟ್ಟು ರೊಕ್ಕ ರೂಪಾಯಿ ಆಯ್ತ ನಂದರ ಏನು ಕಡಿಮೆ ಐತಿ ಎಲ್ಲ ಜಾಸ್ತಿ ಐತಿ ಬಿಡು ಟಮ್ ಟಮ್ ಯಾವ್ದ ತೋಜರ್ ಯಾವ್ದು ಹೇಲಿಕಾಪ್ಟರ್ ಎಲ್ಲ ಹೇಲಿಕಾಪ್ಟರ್ ಬರೀ ಹೇತ್ಕೋತೇ ಎಲ್ಲ ಲಸ್ಮೂನ್ ಕಿತ್ತ ಮಿಕ್ಕಿದ್ ನುಣ್ಣಿ ಇದು ಮ್ಯಾಲಿನ ಪ್ಯಾನ್ ಇದು ಬಡ್ಡೆ ಹೇಲಿಕಾಪ್ಟರ್ ನುಣ್ಣಿ ಮತ್ತೊಂದು ಹತ್ತು ಬ್ಯಾಂಕ್ ಐತಿ ನಂದು ದೊಡ್ಡ ಬ್ಯಾಂಕ್ ಎಲ್ಲ ಐತಿ ಅದ ಮೊಬೈಲ್ ತೆರದಾಗ ಇದ್ಕೋತಾರಲ್ಲ ಪವರ್ ಬ್ಯಾಂಕ್ ಅದು ಐತಿ ಏ ನಿನ್ನ ಪವರ್ ಬ್ಯಾಂಕ್ ಅದ ಅದ ಐತಿ ಎಲ್ಲಾರು ಹತ್ ಸಾವಿರ ಒಳ್ಳೇದ್ರ ಇಪ್ಪತ್ ಸಾವಿರ ಎಮ್ ಎಚ್ ಬ್ಯಾಟ್ರಿ ಇರ್ತಾವ ಇಲ್ಲ ನಂದು ಐವತ್ ಸಾವಿರ ಎಮ್ ಎಚ್ ಬ್ಯಾಟ್ರಿ ಇನ್ನೇನ್ ಅದ ಪಿನ್ ತುರ್ಕೋದ ಬ್ಯಾಡ ಮೊಗಲ ಇಟ್ರು ನೂರು ಕಂಡು ಚಾರ್ಜ ಏರಿರ್ತಾವ ಕಾಯಿ ಇಟ್ಬಿಡ್ತೀ ಕಾಯಿ ಹತ್ತಂಗಿಲ್ ನೋಡದು ಎಲ್ರ ಕಂಡ್ರಿಲ್ಲ ಯಾರರ ಚಾರ್ಜ್ ಇಟ್ಕೊಂಡು ಬಿಟ್ಟಿರ್ತಾರ ಒಟ್ಟು ಯಾರ ಹ್ಞೂ ಒಮ್ಮೆಮ್ಮೆ ಕೈ ಆಡಸ್ಕೊಂಡ್ರು ನಾನು ತೆಗಿರಂಗಿಲ್ಲ ಹುದಿರ್ತಾರ ತಂದು ಕೊಟ್ರಿ ಅಂದ್ರೆ ನಿಮ್ದು ಅನ್ನೋದು ಚಲೋ ಈಗ ಹೆಂಗ್ ಮಾಡ್ತೀನಿ ನನ್ನ ಮದುವೆ ಯಾವ್ದಂದ್ರೆ ಯಾವ್ದು ತ್ರಾಸ ಕೊಡಂಗಿಲ್ಲ ನನಗ ಅಗ್ದಿ ಎಲ್ಲ ಡ್ಯೂಟಿ ಮುಗಿಸ್ಕೊಂಡ್ ಅಂದ್ರ ಅಗದಿ ಬ್ಯಾಗ್ ಓದ್ ಒಳಗಿಟ್ಟು ಕಸ ಮುಸ್ರಿ ಮಾಡಿ ಮಮ್ಮಾಚಾರ ಮಾಡಿ ಸಂಡ್ಯಾಗ ತುರಿಕಿ ಊಟ ಮಾಡಿಸಿ ಮಮ್ಮಾಚಾರ ಮಾಡಿ ಎಲ್ಲಾ ಮಾಡಿಸಿ ಮತ್ ಎಲ್ಲ ನಿನಗೆ ಕಿವಿಯಾಗಿ ಎಣ್ಣೆ ಹಾಕಿ ಕೊಬ್ಬರಿ ಎಣ್ಣೆ ಹಾಕಿ ಎರ ನಿನ್ನ ತೊಟ್ಟಲ್ದಾಗ ಹಾಕಿ ಜೊಗಳ ಹಾಡಿ ನಿನಗ ಏನಾರ ಬ್ಯಾಸರಾದ್ರೆ ಎರಡು ಗಪ್ಪ ಗಪ್ಪ ಹಿಚಕಿ ಕೈಕಾಲ ಕೈ ಕಾಲ ಅಯ್ಯವ ಕೈ ಕಾಲ ಉಸಿರ ಬಿಡ್ತೀ ಕೈ ಕಾಲ್ ಹಿಚಕಿ ತೊಟ್ಲ ತೂಗಿ ತನ್ನ ಹಾಡ್ತೇನೆ ಹ್ಮ್ ಹ್ಮ್ ನಂಬಿ ಆಡ್ತೇ ಹಾಡ್ಲಂಗಿ ಒಮ್ಮೆ ನಂಬಿ ಬಾಳಣ್ಣ ಯಾರ ಬಂದಾರು ಎದ್ರ ಯಾರ ನಿಂತಾರು ಒತ್ತಿನ ತಾಣಿ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿನ ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ ಈಗಲಾದರೂ ಒಪ್ಪಿಕೋ ಅತಿ ತುಂದರ ಮನುಮತವನ ಪ್ರೀತಿಯನ್ನು ಈ ತುಂದರ ಮನುಮೆತನ ಪ್ರೀತಿನ ಒಪ್ತೀನಿ ನನ್ನಂತ ತಪ್ಪಿನಂತ ಒದಗ್ನ ಯಾರು ಒಲ್ಲ ಅಂತಾರ ನೀ ಏನೋ ನನ್ನ ಮದುವೆ ಆಗ ಒಪ್ಕೊಂಡಿ ನಾವ್ ನಿನ್ನ ಒದು ಪರೀಕ್ಷೆ ಈಗ ಒದು ಪರೀಕ್ಷೆ ಹೌದಪ್ಪ ನಮ್ಮಂತ ಅಮ್ಮಾಯಿ ಕೂರ್ನ ಅಳಗ ಲಚಕ ಪೌಡರ್ ಲಿಪ್ಟಿಕ್ ಪೇರನ್ ಲವ್ಲಿ ಬಡ್ಕೊಂಡ್ ನಿಮ್ಮ ಹೆಣ ಎತ್ತ ನೋಡಾಕ್ ಹೋದಾಗ ಒಂಥರ ಇರ್ತಿರಿ ಮದುವೆಯಾಗಿ ಏನು ಬಡ್ಕೊಂಡಿರ್ತಿರ ಮಿರಿ ಮಿರಿ ಮಿನ್ಸ್ತಿರಿ ಅಮ್ಮಾಯಿ ಹುಡುಗರು ಏನೋ ಕಟ್ಕೊಂಡು ಅಂದ್ರೆ ಲಾಸ್ಟ್ ನೇ ದಿವ್ಸ ಫಸ್ಟ್ ನೈಟ್ ದಿವ್ಸ ಲೈಟ್ ಆರಿಸಿ ನಿಮ್ಮ ಮುಖ ನೋಡಿ ಎಷ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಸಾಗ್ಯಾವ್ ದೇವ್ರಿಗೆ ಗೊತ್ತು ಈಗ ಏನು ಮಾಡವ ನೀನು ಯಾಕಂದ್ರೆ ಬೆವಳ್ತಾನ ಫೌಂಡೇಶನ್ ಕ್ರೀಮ್ ನಿಕ್ಕಿರ್ತಾವ ಕಪ್ಪಾಗಿ ವಂತೆ ಯಾಕೆ ಕಲಸಾಕಾವು ಅದಕ್ಕೆ ನ್ಯಾಚುರಲ್ ಮೇಂಟೇನ್ ಮಾಡ್ರಿ ಈಗ ಎಂಟು ಅನುಭವ ಆಗಿತ್ತು ನಿನ್ನವ್ ನಿನಗೆ ಆಗಿತ್ತು ಅಯ್ಯೋ ಬಾಳ ಆ ಕಾ ಅವ ಅಲ್ಲ ಅಯ್ಯ ಏ ಅದು ಅವಾಗವಾಗ ಬಂದ ಹೋಕತ್ತಾವ ಸಕಾಯ್ತು ನನಗೆ ನಾ ಈಗ ಯಾರಪ್ಪ ಸಂಬತ್ ಹುಡುಗನ ಅಂತ ಒಟ್ಟು ಆಯ್ಬೋದಿಲ್ಲ ಈಗ ಮೂರು ಪತ್ನಿ ಕೇಳ್ತೇನೆ ನಿನ್ ಮೂರು ಪತ್ನಿ ಕೂತ್ರ ಕ್ವಾತಿ ಹೌದು ನಂಗೆ ಮದುವೆ ಆಗಿ ದುಮ್ಸೇನ್ ಫಸ್ಟ್ ನೈಟ್ ಯಾವ ಪತ್ನಿ ಒಂದ್ ಪತ್ನಿ ಒಂದು ಹತ್ತಿ ಮೇಲೆ ಹೊತ್ತಿ ಹತ್ತಿ ತೂತ್ಕೊಂಡು ಕೂತ ಪತ್ನಿ ಇದು ಗೊತ್ತಿಲ್ಲ ನಿನಗ ಅದ ಹತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಕೂತ ಅಂದ್ರೆ ಬಿಸು ಕಲ್ಲು ಎಂದರ ಬಿಸಿದ್ರೆ ಗೊತ್ತಿತ್ತು ಮ್ಯಾಗಿನ ಗೂಟ್ ಒಂದ ಗೊತ್ತತಿ ಬಡ್ಡ ಬಿಸು ಕಲ್ಲ ಗೊತ್ತಿಲ್ಲ ಅಕ್ಕಿಗೆ ಪತ್ನಿ ಯಾವ್ದು ಒಂದು ಹಿಡ್ಕೊಂಡ್ರೆ ಯಾವ್ದು ದೋತೆ ಆಗ್ತಾವ ಏನ್ ಹೇಳ ಒಂದ್ ಹಿಡ್ಕೊಂಡ್ರೆ ಯಾರ ಜೊತೆ ಆಡ್ತಾವ ಏನ ಏನು ಇದು ತೂಕ ಮಾತಾರಲ್ಲ ತಕ್ಕದಿ ತಕ್ಕಡಿ ತಕ್ಕಡಿ ಹಾ ಈಗ ಬಂದಳೆ ತಕ್ಕದಿ ತಕ್ಕದಿ ಹೇಳಿದ ಮೇಲೆ ಹೇಳಾರ ಬಾಳ ಅದಾರ ಈಗ ಮೂರನೇದು ಕರಿ ಚಾ ಬಂದ ಪಟ್ ಮೂರನೇ ಪಟ್ಟನೆ ಅವೇ ಅನುಭವದಿಂದ ಉತ್ತರ ಕೊದು ಮನುಚ್ಚನು ಪತಿನಿತ್ಯ ಒಂತಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ ಯೋಗ ಮಾಡ್ಬೇಕಾದ್ರೆ ಯವ್ವ ಜಳಕನ ಮಾಡಂಗಿಲ್ಲ ಯೋಗ ಯಾವಾಗ ಅದು ಅಲ್ಲ ನಾನು ಹೇಳ ಮನು ತನು ಪ್ರತಿನಿತ್ಯ ವಂತಿಗಾಲಿನಲ್ಲಿ ತೆದ್ದೇ ಹಾಕುವಾಗ ನಿಲ್ಲುತ್ತೆ ಪಾಪ ಅನುಭವ ಇದ್ರೆ ಹೇಳುತ್ತದು ಅನಾ ಯವ್ವ ನಾ ನಿನಗೆ ಹೆಲ್ಭ ಇಲ್ಲ ಅಂತ ಯವ್ವ ಮೌಲಾದಿ ಕಂಟ ಸಳಕತ್ತು ಸರಿತೇವು ಎಲ್ಲಿ ಗಂಟ ಮುಂದೆ ಮೇಲೆ ಹೆಂಗೆ ಸರಿತೈತಿ ಬ್ಯಾಡ ಮತ್ತೇನು ಕರ ಹಿಂದಕ್ಕೆ ಸರದು ಅಂದ್ರೆ ಮುಂದೆ ಮಕ್ಳು ಆಗುದಿಲ್ಲ ನನಗೆ ಮತ್ತು ಮಕ್ಳು ಕಂಡು ಏನು ಮಾಡದ ನೀನು ನಿನ್ನ ಮಕ್ಳ ಎದ ಬೇಕು ನಿನಗೆ ಬೇಕು ನಾಳೆ ಹೆಣ ಸುಡಾಕರ ಬೇಕಲ್ಲ ಅಲ್ಲ ನಿನ್ ಮದುವೆ ಆದ್ರೆ ಅದಿಲ್ಲ ಮಕ್ಳು ಆಗದ ಮಕ್ಳು ಮದುವೆ ಹಾಕಲ್ಲ ನಾ ಯಾರಿಗೆ ನಂದೇನು ಅದು ಇಲ್ವಾ ಇದು ಇಲ್ವಾ ಏನು ಅದರ ಕಾರ್ಡ್ ರೇಶನ್ ಕಾರ್ಡು ಎರಡು ಅದಾವ ಬಲತ್ಕಾರ ಮಾಡ್ತೀರೇನು ರೀ ಇಲ್ಲ ರೇಪ್ ಅಷ್ಟೇ ಮಾಡಿ ಕೈ ಬಿಟ್ಟ ಬಲತ್ಕಾರ ಭಾಳ ವಾಜ ಆಕತ್ತಪ್ಪ ಬ್ಯಾಸ್ರಿಗೆ ಏಡಿ ದಗದದ ಈಗ ಹೆಂಗ್ ಮದುವೆಕಿಲ್ಲ ನೀನನ ಈಗ ನೋಡು ಒಂದ್ ಕೆಲಸ ಮಾಡ ನಾನು ಪ್ರಶ್ನೆ ಕೇಳ್ತೀನಿ ನಾನು ಮೂರು ಪ್ರಶ್ನೆ ಕೇಳ್ತೀನಿ ಹೌದಾ ನನ್ನ ಜನರೇಟರ್ knowledge ಕಟ್ಟೆಸ್ತ ಟೆಸ್ಟ್ ನೀ ಯಾರ್ ಬೇಕಾದ ತಳ ತತ್ತ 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 ಅಂತ ಹೇಳಿಬಿಡಣ್ಣ ಎಣ್ಣೆ ಹಾರ್ತಾ ಗಂಡ ನಗತಾನೆ ಏನದು ಆ ಯನ್ನನ ಆಸೆ ಚಿಲ್ಲಿ ತೋ ಇಲ್ಲಿ ಬಡಿತ ಚಲೀತವ್ ಚಲಿತವ ಪಾಯಸ ಗಾಡಂಬಿ ದ್ರಾಕ್ಷಿ ಹಾಕಿರ್ತಾವ ಅದಕ್ಕೆ ಪಾಯಸ ಸಿಕ್ಕಲ್ಲ ಚಲ ಒಣಗಿ ನೋ ಏ ನೀ ಅಂಕ ಅಂತಾವೆಲ್ಲಾ ಕೇಳಬಾರ್ದವ ಅಲ್ಲ ಪೂರ್ತಿ ಹೋಗ ಮಟ್ಟ ಸುಮ್ಮನ ಕುಂದ್ರಕ್ ಅಕಿಗೇನ್ ಅಳಗಾಲತ್ತನ ಕರ್ಕೊಂಬ ಇಲ್ಲ ಕುತ್ಗಿ ಕಾಲ್ ಕುಟ್ರಾಕಿನ ಏನ ನೀನ್ ಹಂಗ್ಯಾಕ್ ಮಾಡತಾಳಕಿ ಅನುಭವ ಇಲ್ದಂತ ಹೋಗ್ಯಳ ಅತ್ ಆಗ್ರ ಹಾಕ ಅದಕ ಮುಂದೆ ಚಿಟಿ ಪಿಟ್ಟಿ ಒದ್ದೇಳಿ ಅನುಭವದ್ ಕುತಾರ ಕರ್ಕೊಂಬಗಳ ಹಾಕಿಸ್ಕೊಂಡ್ ಹೋಗತ್ತ ಅದು ಅರ್ಧ ಹೋಗುವಾಗ ಅಳತಾಳ ಪೂರ್ತಿವಾದ ನಗತಾಳ ಬಳಿಯಿಲ್ಲ ಹಾಂ ಕಲೆಕ್ಟ್ ಹೇಳಿದ್ವಿ ನೋಡಿ ಅವ್ರು ಬೇರೆ ತಿಳ್ಕೊಂಡಾರ ಓಲಿ ಬಿಡು ಮಾರೇ ನೀನೇ ಇವತ್ತು ರಾತ್ರಿ ಹಾಂ ಏ ಹನ್ನೆರ ಹನ್ನೆರಡು ಗಂಟೆಗೆ ಮಶ್ಯಾಣಕಪ್ಪ ಒಬ್ಬ ಒಬ್ಬನೇ ಯಾರು ಇರಬಾರ್ದು ನಾಳೆಗೆ ಯಾರ್ಯಾರು ಕಾಲಿದ್ದ ರೀ ಒಂದು ಎರಡು ಗಾಲಿ ಟ್ಯಾಕ್ಟ್ರ್ ಮಾಡ್ಕೊಂಡ್ ಬಂದ್ಬಿಡ್ತೇನಲ್ಲ

ಅದು ತಯಾರಿ ಮದ್ಕೊಂಡ ಬತ್ತನು ನಾನು ನಿನಗೆ ಇಷ್ಟವಾದ ಮಲ್ಲಿಗೆ ಮಾಲಿ ತಕೊಂಡು ಬರಲೇ ಊಹ್ ಏನು ಇದು ಮಾಲಿ ಅದ ಮಲ್ಲಿಗೆ ಮಾಲಿ ಹಾ ಮಲ್ಲಿಗೆ ಮಾಲಿ ಹಾ ಮಲ್ಲಿಗೆ ಮಾಲಿ ತಕೊಂಡು ಬರ್ತಾನು ಅಣ್ಣ ತಿಂಡಿ ತಂದ್ರೆ ಕಾಗಿ ಅನ್ನು ಕಾಗಿ ನಿಮ್ಮವ್ಗೂಗಿ ಸುನ್ಮರಿಯಣ್ಣ ಸುನ್ಮರಿ ನಿಮ್ಮವ್ ಹೆನ್ಮರಿ ನನಪ್ಪ ಪಕ್ಕ ಹೊಂತಮರಿ ವಾ ಕಸ ಬಹಳ ಚಿತ್ತಾ ಅದ ನೋಡ್ತೇನೆ ನೀ ನೋಡ್ ಧೈರ್ಯ ಇತ್ತಂದ್ರ ಮತ್ತ್ ಕಳ್ದ್ ನಾ ಮತ್ತೆ ಜ್ವರ ಬಂದ್ರೆ ನನ್ನ ಸಂಬಂಧಿ ನೋಡ ಮತ್